ಮಾಜಿ ಸಚಿವರ ಎಚ್ ಆಂಜನೇಯರವರ ಪ್ರಯತ್ನ ಕೊನೆಗೂ ಫಲಿಸಿದೆ. ಕಾಂಗ್ರೆಸ್ ಸರ್ಕಾರದಲ್ಲಿ ಇದ್ದಾಗ ಸಿದ್ದರಾಮಯ್ಯರವರ ಯಾವ ರೀತಿ ಇವರನ್ನ ನಡೆಸಿಕೊಂಡರೂ ಕೂಡ ಅವರು ಪಕ್ಷ ಬಿಡದೆ ಕೊನೆಗೆ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದು ಕೂಡ ಮೀಸಲಾತಿಗಾಗಿ ಧ್ವನಿ ಎತ್ತಿ ಪ್ರತಿಫಲ ಕೊಡಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಿದ್ದಾರೆ ಎಚ್ ಆಂಜನೇಯ ಸಚಿವರು. ಬನ್ನಿ, ಏನು ಹೇಳ್ತಾರೆ ಕೇಳೋಣ.
ಈ ರಾಜ್ಯದಲ್ಲಿ ಏನು ನಮಗಾಗಿ ಮೀಸಲಾತಿ ನಿಗದಿ ಇದೆ, 15 ಇತ್ತು, ಆಮೇಲೆ 17 ಆಯಿತು ಪರ್ಸೆಂಟ್, 17 ಆಯಿತು ಪರ್ಸೆಂಟ್. 101 ಜಾತಿಯಲ್ಲಿ ಅವ್ರ ಜೊತೆಗೆ ನಾವು ಪೈಪೋಟಿ ಮಾಡಿ ಸ್ಪರ್ಧೆ ಮಾಡಿ ಅವರಷ್ಟು ಅಂಕಗಳನ್ನು ಕೂಡ ಗಳಿಸ್ತಾ ಇರಲಿಲ್ಲ. ಯಾವುದೇ ಸ್ಪರ್ಧೆ ಮಾಡಲಿಕ್ಕೂ ಕೂಡ ದುರ್ಬಲವಾಗಿದ್ದಂಥ ಮಾದಿಗ ಸಮುದಾಯ 1% ಕೂಡ ಮೀಸಲಾತಿಯನ್ನು ಪಡೀಲಿಕ್ಕೆ ಆಗ್ತಾ ಇರಲಿಲ್ಲ. ಇವತ್ತು 6% ಮೀಸಲಾತಿ ಸಿಕ್ಕಿದೆ. ಇನ್ನು ಮುಂದೆ ನಮ್ಮ ಮಾದಿಗರ ಒಂದು ಅಭಿವೃದ್ಧಿ ಮತ್ತು ಮಾದಿಗರಿಗೆ ಸಿಗಬೇಕಾದಂಥ ಸೌಲಭ್ಯಗಳು ಹರಿದು ಬರುತ್ತೆ. ಉದ್ಯೋಗಗಳು ಸಿಗುತ್ತೆ, ಇಂಜಿನಿಯರಿಂಗ್ ಸೀಟ್ ಸಿಗುತ್ತೆ, ಮೆಡಿಕಲ್ ಸೀಟ್ ಸಿಗುತ್ತೆ, ಡಿಪ್ಲೊಮೊ ಸೀಟ್ ಸಿಗುತ್ತೆ, ಸೈಟ್ಗಳು ಸಿಗ್ತವೆ, ಆರ್ಥಿಕ ಮೀಸಲಾತಿ ಸಿಗುತ್ತೆ, ಎಲ್ಲ ಸೌಲಭ್ಯಗಳು ಕೂಡ ಹರಿದು ಬರುತ್ತೆ. ಇದನ್ನೆಲ್ಲ ಬಳಸಿಕೊಂಡು ನಮ್ಮ ಸಮಾಜದವರು ಇತರ ಸಮುದಾಯದವರು ಯಾವ ರೀತಿ ಇದ್ದಾರೋ ಆ ರೀತಿ ಉದ್ಧಾರ ಆಗಿ ಸಮಾಜದ ಮುಖ್ಯವಾಹಿನಿಗೆ ಬರಲಿ ಅನ್ನೋದೇ ನಮ್ಮ ಒಂದು ಹೋರಾಟದ ಫಲ. ಇವತ್ತು ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಹಳ ನಮ್ಮ ಜನಾಂಗದ ಮೇಲೆ ಅಭಿಮಾನ ಇಟ್ಟು ನಿಮಗೆ 6% ಕೊಡಿಸೇ ಕೊಡಿಸ್ತೀನಿ ಅಂತ ಹೇಳಿದರು. ಕಳೆದ ಒಂದು ವರ್ಷದಿಂದಲೂ ಕೂಡ ಹೇಳ್ತಾ ಇದ್ರು, ಆದೇಶ ಬಂದ ಅಂದಿನಿಂದ ನಮಗೆ 6% ಸಿಕ್ಕಿದೆ, ತೃಪ್ತಿ ಇದೆ.